ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ದರ್ಶನ್ ಅವರು ಒಂದು ವಿಡಿಯೋನ ಮಾಡಿ ಬಿಟ್ಟರು ನಿನ್ನೆ. ಅದು ಇಡೀ ಇನ್ಸ್ಟಾಗ್ರಾಮು ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾ ಮತ್ತು ನಿಮ್ಗೆಲ್ರಿಗೂ ಗೊತ್ತಿರೋ ನ್ಯೂಸ್ ಚಾನಲಲ್ಲೂ ಕೂಡ ಅಪ್ಲೋಡ್ ಆಗ್ತಿದೆ. ಆ ವಿಡಿಯೋದಲ್ಲಿ ಹೇಳಿರೋ ಪ್ರಕಾರ ದರ್ಶನ್ ಅವರು ಅಂದರೆ ಫೆಬ್ರವರಿ 16 ದರ್ಶನ್ ಅವರ ಬರ್ತಡೇ ಇರೋ ಕಾರಣ ಎಲ್ಲ ಸೆಲೆಬ್ರಿಟಿಗಳು ಅವರ ಅಭಿಮಾನಿಗಳು ಆಚರಿಸ್ತಾ ಇದ್ರು. ಆದರೆ ಪ್ರತಿ ವರ್ಷ ಆ ಒಂದು ಹಬ್ಬದ ರೀತಿಯಲ್ಲಿ ದರ್ಶನ್ ಅವರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ರು. ಆದರೆ ಈ ವರ್ಷ ಅದು ಆ ಒಂದು ಭಾಗ್ಯ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಒಂದು ವಿಡಿಯೋದಲ್ಲಿ ದರ್ಶನ್ ಅವರು ಹೇಳಿರೋ ಪ್ರಕಾರ ಅವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಮತ್ತು ಬೆನ್ನು ನೋವಿನ ಕಾರಣ ಅವರು ಈ ವರ್ಷ ಅವರ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇಲ್ವಂತೆ. ಆದರೆ ಅಭಿಮಾನಿಗಳಿಗೆ ನಿರಾಸೆ ಆಗಬಾರ್ದು ಅಂತ ಅವರ ಮುಂದಿನ ಸಿನಿಮಾಗಳ ಬಗ್ಗೆ ಕೆಲವೊಂದು ಅಂದರೆ ಮೊನ್ನೆ ಆ ಥರ ಬಂದು ಅಂದರೆ ಹೇಳಿರೋ ರೀತಿಯಲ್ಲಿ ನ್ಯೂಸ್ ಚಾನಲ್ ಅವರು ದರ್ಶನ್ ಅವರು ಸಿನಿಮಾ ಮಾಡ್ತಾ ಇಲ್ಲ, ಸಿನಿಮಾಯಿಂದ ರಿಟೈರ್ಡ್ ಆದರು ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರ ಮಾತಲ್ಲೇ ಗೊತ್ತಾಗುತ್ತೆ ಅವ್ರು ಯಾವ ಸಿನಿಮಾ ಮುಂದೆ ಇದೆ ಅಂತ ಗೊತ್ತಾಗುತ್ತೆ. ಯಾಕೆಂದರೆ ಇನ್ನೂ ತುಂಬ ಅನೌನ್ಸ್ ಆಗೋದಿದೆ. ಅವರ ಬರ್ತ್ಡೇ ಮಾಡಲಿಲ್ಲ ಅಂದರೂ ಅವರ ಸಿನಿಮಾಗಳ ಅನೌನ್ಸ್ ಆಗೋ ಸಾಧ್ಯತೆ ತುಂಬ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ದರ್ಶನ್ ಅವರು ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಹೇಳ್ಬೋದು. ಅವರಿಲ್ಲ ಅಂದರೆ ಇಂಡಸ್ಟ್ರಿಗೆ ತುಂಬ ಲಾಸ್ ಆಗುತ್ತೆ. ಹೀಗಾಗಿ ದರ್ಶನ್ ಅವರು ಮುಂದೆ ತುಂಬ ಸಿನಿಮಾಗಳು ಮಾಡ್ತಾರೆ, ಆದರೆ ಅದು ಚಿಕ್ಕದಾಗಿ ಹಿಂಟು ಕೊಟ್ಟಿದ್ದಾರೆ. ಹೀಗಾಗಿ ದರ್ಶನ್ ಅವರ ಬರ್ತಡೇಗೆ ಈ ವರ್ಷ ಇಲ್ಲ ಅಂತಲೇ ಹೇಳ್ಬೋದು, ನೋ ಬರ್ತಡೇ ಅಂತಲೇ ಹೇಳ್ಬೋದು. ಆದರೆ ಫ್ಯಾನ್ಸು ಅವರ ಬರ್ತಡೇ ಸೆಲೆಬ್ರೇಷನ್ ಅಲ್ಲೇ ಮಾಡ್ತಾರೆ ಅವರು ಇದ್ದಲ್ಲೇ. ಸೊ ಹೀಗಾಗಿ ದರ್ಶನ್ ಅವರ ಮುಂದಿನ ಸಿನಿಮಾಗಳು ಯಾವ್ಯಾವ ಅನೌನ್ಸ್ ಆಗುತ್ತೆ, ಅವ್ರ ಬರ್ತಡೇ ದಿನ ಟೀಸರು ಟ್ರೈಲರು ಏನೇನು ಬರುತ್ತೆ ಅಂತ ನಾವು ಕಾದು ನೋಡಬೇಕು. ಸೊ ಹೀಗಾಗಿ ದರ್ಶನ್ ಅವರ ಹುಟ್ಟುಹಬ್ಬ ಫೆಬ್ರವರಿ 16 ಅಂತ ಹೇಳ್ತೀನಿ. ಹೀಗಾಗಿ ಅವರ ಹಬ್ಬದ ಆಚರಣೆ ಹುಟ್ಟುಹಬ್ಬನ ಅಭಿಮಾನಿಗಳು ಪ್ರೀತಿಯಿಂದ ಆಚರಿಸ್ತಾ ಇದ್ರು. ಆದರೆ ಅವರಿಗೆ ಇಷ್ಟ ಆಗೋ ರೀತಿಲಿ ಬೇರೆ ರೀತಿ ಪೋಸ್ಟ್ರು ಸಿನಿಮಾಗಳ ಅನೌನ್ಸ್ ಆಗೋ ಸಾಧ್ಯತೆ ಇದೆ ಅಂತ ಅವರ ಒಂದು ವಿಡಿಯೋದಲ್ಲಿ ಸ್ವಲ್ಪ ಹಿಂಟು ಕೊಡೋ ರೀತಿಲಿ ಹೇಳಿದ್ದಾರೆ. ಸೊ ಕಾದು ನೋಡೋಣ ಯಾವ ರೀತಿ ಪೋಸ್ಟರ್ಗಳು ಬರುತ್ತೆ ಮತ್ತು ಮುಂದಿನ ಸಿನಿಮಾಗಳ ಅನೌನ್ಸು ಮತ್ತು ಟೀಸರ್ಗಳು ಬರುತ್ತೆ ಅಂತ ನಾವು ಫೆಬ್ರವರಿ 16ರವರೆಗೂ ಕಾದು ನೋಡಬೇಕಾಗುತ್ತೆ. ಸೊ ಇಷ್ಟ ಆಗಿತ್ತು ಈ ಒಂದು ವಿಡಿಯೋದಲ್ಲಿ. ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಸಿಗ್ತಾ ಇರೋಣ. Thank you friends.